ರಗತ್ಪುರ್ ಎಂಬ ಹೆಸರಿನ ಊರಿತ್ತು. ಅಲ್ಲಿ ವಿಶಾಲ್ ಮತ್ತೆ ಸುರೇಖಾ ಅದೇ ಊರಲ್ಲಿ ವಾಸಿಸ್ತಾ ಇದ್ರು. ವಿಶಾಲ್ ಅದೇ ಊರಲ್ಲಿ ಅಡಿಗೆ ಮನೆ ಬೇಕಾಗಿರೋ ಪಾತ್ರೆಗಳನ್ನ ಮಾರ್ತಾ ಇದ್ದ. ನಿಧಾನವಾಗಿ ಆ ವ್ಯಾಪಾರ ಕಡಿಮೆ ಆಗ್ತಾ ಹೋಯ್ತು. ಅವನ್ಗೂ ಕೂಡ ಗೊತ್ತಾಗ್ತಾ ಇರ್ಲಿಲ್ಲ ಅವನ ಹತ್ರ ಇರೋ ಪಾತ್ರೆಗಳನ್ನ ಯಾರು ಕೂಡ ತಗೋತಾ ಇರ್ಲಿಲ್ಲ ಅಂತ. ಒಂದಿನ ಅವನ ಹೆಂಡತಿ ಜೊತೆ ಆ ವಿಷಯದ ಬಗ್ಗೆ ಮಾತಾಡ್ತಾನೆ.
ಭಾಗ್ಯವತಿ, ಯಾವುದೋ ಕಾರಣದಿಂದ ಊರ್ನವರೆಲ್ಲ ನನ್ನ ಹತ್ರ ಪಾತ್ರೆನೇ ಖರೀದಿ ಮಾಡ್ತಾ ಇಲ್ಲ.
ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಾ ಇರ್ತೀನಿ. ಇವತ್ ನಾನು ಮಾರ್ಕೆಟಿಗೆ ಹೋದಾಗ ನಾನಲ್ಲಿ ನೋಡ್ದೆ ಜಮೀನ್ದಾರಿನಿ ಅವರು ಒಂದ್ ಹೊಸ ಅಂಗಡಿನ ತೆಗ್ದಿದ್ದಾರೆ. ಅಲ್ಲಿ ಸಿಟಿಯಿಂದ ತಂದಿರೋ ಪ್ಲಾಸ್ಟಿಕ್ ವಸ್ತುಗಳು ಕೂಡ ಇದೆ.
ನಿಜಾನಾ? ಈ ಜಮೀನ್ದಾರಿಣಿ ಅಂತೂ ಎಲ್ಲ ವ್ಯವಹಾರಕ್ಕೂ ಕೈ ಹಾಕ್ತಾನೆ ಇದ್ದಾಳಲ್ಲ. ಇಷ್ಟು ಜಮೀನ್ ಇದ್ಮೇಲೂ ಕೂಡ ಅವಳು ಪಾತ್ರೆ ಅಂಗಡಿ ಹಾಕೋ ಅವಶ್ಯಕತೆ ಏನಿತ್ತು ಅಂತ ಇವಾಗ ನಾವ್ ಏನ್ ಮಾಡೋದು ಭಾಗ್ಯವತಿ?
ಒಂದ್ ಕೆಲ್ಸ ಮಾಡಿ, ಎಲ್ಲ ಪಾತ್ರೆಗಳನ್ನ ತಗೊಂಡು ಜಮೀನ್ದಾರಿಗೆ ಹೋಗಿ ಮಾರ್ಬಿಡಿ. ಅದರಿಂದ ಬಂದ ಹಣದಿಂದ ನಾವು ಬೇರೆ ವ್ಯಾಪಾರನ ಶುರು ಮಾಡೋಣ.
ನಿನ್ ಮಾತೇನೋ ಸರಿಯಾಗೇ ಇದೆ ಭಾಗ್ಯವತಿ. ಸರಿ, ನಾನು ಜಮೀನ್ದಾರಣಿ ಹತ್ರ ಮಾತಾಡ್ಕೊಂಡು ಬರ್ತೀನಿ.
ವಿಶಾಲ್ ಜಮೀನ್ದಾರಿನಿ ಹತ್ರ ಮಾತಾಡೋಕ್ ಹೋಗ್ತಾನೆ. ಅವನಲ್ಲಿ ಬಂದ್ ನೋಡಿದಾಗ ಊರಿನ ಕೆಲವು ವ್ಯಕ್ತಿಗಳು ಅಲ್ಲಿರ್ತಾರೆ, ಕೈಯಲ್ಲಿ ಪತ್ರಗಳನ್ನ ಹಿಡ್ಕೊಂಡು. ಅದರಲ್ಲಿ ಮುಖ್ಯಸ್ಥರು ಕೂಡ ಇದ್ರು.
ಮುಖ್ಯಸ್ಥರೇ. ಹಾ ಮಗ್ನೆ, ನೀವೆಲ್ಲ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ ಮುಖ್ಯಸ್ಥರೇ? ಇಲ್ಲಿ ನಾನು ನನ್ನ ಮನೆ ಕಾಗದ ಪತ್ರ ತಗೊಂಡ್ಬಂದಿದ್ದೆ. ಜಮೀನ್ದಾರಣಿಯವರು ಊರಿಗೆ ಏನೋ ಹೊಸದಾಗಿ ತಂದಿದ್ದಾರೆ.
ಆಗ ಜಮೀನ್ದಾರಿನಿ ಎಲ್ರಿಗೂ ಒಂದ್ ವಿಷಯನ ಹೇಳ್ತಾಳೆ. ಮುಖ್ಯಸ್ಥರೇ ಮತ್ತೆ ಎಲ್ರೂ ಕೇಳಿ, ನಾನೇನ್ ಹೇಳ್ತೀನಿ ಅಂದ್ರೆ, ನನಗ್ ಸಿಟಿನಲ್ಲಿ ಬಿಸ್ನೆಸ್ ಸಿಕ್ಕಿದೆ. ನನಗ್ ನೀವು ನಿಮ್ ಮನೆ ಪತ್ರಗಳನ್ನ ನನಗ್ ಕೊಟ್ರೆ ಕೇವಲ 40 ದಿನಗಳಲ್ಲಿ ನೀವು ಕೊಟ್ಟಿರೋ ಬೆಲೆಗಿಂತ 2 ಪಟ್ಟು ಜಾಸ್ತಿ ಕೊಡ್ತೀನಿ. ಮನೆ ಕೂಡ. ನೀವೀಗ ನೋಡ್ಬೋದು, ಮುಖ್ಯಸ್ಥರು ನನ್ನ ಮೇಲೆ ನಂಬಿಕೆ ಇಟ್ಟು ತಮ್ಮ ಮನೆ ಪತ್ರಗಳನ್ನ ನನಗ್ ಕೊಡ್ತಾ ಇದ್ದಾರೆ. ನಾನೀಗ ಏನ್ ಹೇಳ್ತೀನಿ ಅಂದ್ರೆ, ನೀವೆಲ್ಲರೂ ನನ್ನನ್ನ ನಂಬಿ ಅಂತ, ನೀವು ನಿಮ್ಮ ಮನೆ ಪತ್ರಗಳನ್ನ ನನಗೆ ಕೊಟ್ಟು ಡಬಲ್ ಮಾಡ್ಕೊಳ್ಳಿ ಅಂತ. ಮುಖ್ಯಸ್ಥರು ತಮ್ಮ ಮನೆ ಪತ್ರಗಳನ್ನ ಎಲ್ರೂ ಮುಂದೆ ಜಮೀನ್ದಾರಿನಿ ಕೈಯಲ್ಲಿ ಕೊಡ್ತಾರೆ. ಮತ್ತೆ ಜನರಿಗೆ ಹೇಳ್ತಾನೆ,
ನಾನು ನಿಮ್ಮ ಮುಖ್ಯಸ್ಥ, ನನಗೆ ಜಮೀನ್ದಾರಣಿಯವರ ಮೇಲೆ ತುಂಬಾ ನಂಬಿಕೆ ಇದೆ. ಇಲ್ಲಿ ನೋಡಿ, ನಾನ್ ನನ್ನ ಜಮೀನ್ ಕಾಗ್ದಾನ ಜಮೀನ್ದಾರಣಿಯವ್ರು ಕೊಡ್ತಾ ಇದ್ದೀನಿ.
ಮುಖ್ಯಸ್ಥರು ಹೀಗ್ ಮಾಡ್ತಿರೋದನ್ನ ನೋಡಿ ಇಡೀ ಊರು ಜಮೀನ್ದಾರಿನಿ ಕೈಯಲ್ಲಿ ತಮ್ಮ ಮನೆ ಪತ್ರಗಳನ್ನ ಕೊಡ್ತಾರೆ. ವಿಶಾಲ್ ತಮ್ಮ ಮನೆಗೆ ಹೋಗಿ ತನ್ನ ಹೆಂಡತಿಗೆ ಎಲ್ಲ ವಿಷಯವನ್ನ ಹೇಳ್ತಾನೆ. ಇದನ್ನ ಕೇಳಿ ಅವನ ಹೆಂಡತಿ ಹೇಳ್ತಾಳೆ, ಓ, ಹಾಗಿದ್ರೆ ನಾವು ತುಂಬಾ ಬೇಗ ಶ್ರೀಮಂತರಾಗ್ಬಿಡ್ತೀವಿ.
ಹಾ, ಖಂಡಿತವಾಗ್ಲು. ಹೋಗು, ಹೋಗಿ ಮನೆ ಕಾಗದ ತಗೊಂಬಾ. ನಾನದ್ನ ಜಮೀನ್ದಾರಣಿಯವ್ರು ಕೊಟ್ಬರ್ತೀನಿ.
ಆಯ್ತು, ಈಗ್ಲೇ ತರ್ತೀನಿ. ಸುರೇಖಾ ಮನೆ ಪತ್ರಗಳನ್ನ ವಿಶಾಲ್ ಕೈಯಲ್ಲಿ ಕೊಡ್ತಾಳೆ. ವಿಶಾಲ್ ಜಮೀನ್ದಾರಿನಿ ಹತ್ರ ಹೋಗಿ ತಮ್ಮ ಮನೆ ಪತ್ರಗಳನ್ನ ಕೊಡ್ತಾನೆ.
ವಿಶಾಲ್ ಅಷ್ಟೇ ಅಲ್ಲ, ಊರಿನ ಜನರು ತಮ್ಮ ಮನೆ ಪತ್ರಗಳನ್ನ ಜಮೀನ್ದಾರಿನಿ ಕೈಯಲ್ಲಿ ಕೊಡ್ತಾರೆ. ಆದರೆ ಇದು ಜಮೀನ್ದಾರಿನಿ ಪ್ಲಾನ್ ಆಗಿತ್ತು, ಆ ಊರಿನ ಜನರಿಂದ ಮನೆ ಕಿತ್ಕೊಳ್ಬೇಕು ಅಂತ. ಅದರಲ್ಲಿ ಮುಖ್ಯಸ್ಥರು ಕೂಡ ಭಾಗಿಯಾಗಿದ್ರು. ಊರಿನ ಜನರು ಎಲ್ರೂ ಹೋದ್ಮೇಲೆ ಮುಖ್ಯಸ್ಥರು ಮತ್ತೆ ಜಮೀನ್ದಾರಿನಿ ಮಾತಾಡ್ಕೊಳ್ತಾರೆ. ಮುಖ್ಯಸ್ಥರೇ, ನಿಮ್ಮಲ್ಲಿರೋ ದುರಾಸೆಯಲ್ಲಿ ಒಂದ್ ಕಲೆನೇ ಕಂಡ್ಬಂತು.
ನಾನು ಮುಂಚೆಯಿಂದನೂ ಕಲಾಕಾರ ಜಮೀನ್ದಾರಣಿ ಅವರೇ, ಒಪ್ಪಂದ ನೆನಪಿದೆ ತಾನೇ?
ಖಂಡಿತ ನೆನಪಿದೆ ಮುಖ್ಯಸ್ಥರೇ, ನೀವು ಆರಾಮಾಗಿರಿ. ನಾನು ಈಗಲೇ ಹೋಗಿ ಊರಲ್ಲಿರೋ ಮನೆಗಳನ್ನ ನಂದಾಗಿ ಮಾಡ್ಕೊಳ್ತೀನಿ, ಮತ್ತೆ ನಿಮ್ ಪಾಲು ನಿಮಗ್ ಸಿಗುತ್ತೆ. ಜಮೀನ್ದಾರಿನಿ ಊರಿನ ಎಲ್ಲ ಮನೆಗಳನ್ನ ಮುಖ್ಯಸ್ಥರು ಮತ್ತೆ ತಂದಾಗಿ ಮಾಡ್ಕೋತಾಳೆ. 40 ದಿನಗಳು ಮುಗಿದು ಹೋಗುತ್ತೆ. ಮತ್ತೆ ಮುಖ್ಯಸ್ಥ ಊರಿನ ಜನರನ್ನ ಪಂಚಾಯಿತಿಗೆ ಕರೀತಾನೆ. ಅಲ್ಲಿ ಜಮೀನ್ದಾರಿನಿ ಕೂಡ ಮುಖ್ಯಸ್ಥರ ಜೊತೆ ಬಂದಿರ್ತಾಳೆ.
ಊರಿನ ಜನ್ರೇ, ನಿಮ್ಮ ಮನೆಯನ್ನ ಖಾಲಿ ಮಾಡಿ, ಅದು ಈಗಿಂದ ಈಗ್ಲೇ. ಏನೋ ಮುಖ್ಯಸ್ಥರೇ, ನಮ್ಗೇನು ಅರ್ಥ ಆಗ್ತಿಲ್ವಲ್ಲ? ಮುಖ್ಯಸ್ಥರೇ, ಇದು ನೀವೇನ್ ಹೇಳ್ತಾ ಇದ್ದೀರಾ?
ಅಯ್ಯೋ, ನೀವೇ ನಿಮ್ ಮನೇನ ನನಗ್ ಕೊಟ್ಟಿದ್ರಿ.
ಆದ್ರೆ ಗಿದ್ರೆ ಏನು ಇಲ್ಲ, ನೀವೆಲ್ಲ ಈಗಿಂದೀಗ್ಲೇ ಮನೆನ ಖಾಲಿ ಮಾಡಿ. ಇದಂತೂ ನಿಜವಾಗ್ಲೂ ಮೋಸ ಮುಖ್ಯಸ್ಥರೇ. ಅದೇಗೆ? ನೀವುಗಳೇ ತಾನೇ ನಿಮ್ ಮನೆ ಕಾಗ್ದನ ನಮಗ್ ತಂದು ಕೊಟ್ಟಿದ್ದು, ಮರ್ತೋಯ್ತಾ? ನಾವೇನ್ ಬಲವಂತವಾಗಿ ಕಿತ್ಕೊಂಡಿಲ್ವಲ್ಲ?
ನಿಮ್ ಮನೇನ ಈಗ್ಲೇ ಖಾಲಿ ಮಾಡಿ, ಇಲ್ಲಾಂದ್ರೆ ಈ ಮನೆ ಬಾಡಿಗೆ ಕೊಡಿ. ಊರಿನ ಜನರು ತಮ್ಮ ಮನೆಯಲ್ಲಿರೋ ವಸ್ತುಗಳನ್ನ ಅದನ್ನ ಮಾರಿ ಜಮೀನ್ದಾರಿನಿ ಮತ್ತೆ ಮುಖ್ಯಸ್ಥರಿಗೆ ಹಣವನ್ನ ಕೊಟ್ಟು ಅಲ್ಲೇ ಜೀವನನ ಶುರು ಮಾಡ್ತಾರೆ. ಇಲ್ಲಿ ಇನ್ನೊಂದ್ ಕಡೆ ವಿಶಾಲ್ ತನ್ನ ಮನೆಗೆ ಹೋಗಿ ತನ್ನ ಹೆಂಡ್ತಿಗೆ ಎಲ್ಲ ವಿಷಯವನ್ನ ಹೇಳ್ತಾನೆ. ಅದನ್ನ ಕೇಳಿ ಅವನ ಹೆಂಡ್ತಿ ಹೇಳ್ತಾಳೆ, ಏನು ಇವಾಗ ನಾವೇನ್ ಮಾಡೋದು? ಇದು ಒಂದೇ ಮನೆ ಇತ್ತು ನಮ್ಮ ಹತ್ರ, ಮತ್ತೆ ಈ ವಸ್ತುಗಳನ್ನ ಸೇರಿಸಿ ಈಗ ಉಳ್ದಿರೋ ಪಾತ್ರೆಗಳಿಂದ ನಾವೇನ್ ಮಾಡೋದು?
ಪಾತ್ರೆಗಳಲ್ಲಿ ಈಗ ಕೇವಲ ಚಮಚ ಮತ್ತೆ ಕಡಾಯಿ ಮಾತ್ರ ಇರೋದು. ಭಾಗ್ಯವತಿ, ಜಮೀನ್ದಾರಣಿ ಮತ್ತು ಮುಖ್ಯಸ್ಥರು ಸೇರ್ಕೊಂಡು ನಮ್ಮನ್ನ ಸರಿಯಾಗಿ ಲೂಟಿ ಮಾಡ್ಬಿಟ್ರು. ಇನ್ ಮುಂದೆ ನಮ್ಮ ಸ್ವಂತ ಮನೇಲಿ ವಾಸ ಮಾಡೋಕ್ಕೂ ಕೂಡ ನಾವು ಬಾಡಿಗೆ ಕೊಡ್ಬೇಕಾಗತ್ತೆ.
ನಾವ್ ಇವಾಗ ಏನ್ ಮಾಡೋದು? ನಮ್ಮ ಹತ್ರ ಊಟ ಮಾಡೋಕ್ಕೂ ಏನೂ ಇಲ್ಲ. ನನ್ನ ಹಾಗೆ ಕೂಡ ಈ ಊರಲ್ಲಿ ಇದ್ದಾರೆ, ಮತ್ತೆ ಅವ್ರ ವ್ಯಾಪಾರನ ಜಮೀನ್ದಾರಿನೇ ಹಾಳು ಮಾಡಿದಾಳೆ.
ಚಿಂತೆ ಮಾಡ್ಬೇಡ, ಎಷ್ಟು ಕಡಾಯಿ ನನ್ನ ಹತ್ರ ಈಗ ಉಳಿದಿದೆಯೋ ನಾನು ಇವತ್ತೇ ಹೋಗಿ ಅದನ್ನ ಮಾರಕ್ ಶುರು ಮಾಡ್ತೀನಿ. ಎಷ್ಟೆಲ್ಲ ದುಡ್ಡು ಬರುತ್ತೋ ಅದರಿಂದ ಏನಾದರೂ ಒಂದು ವ್ಯವಸ್ಥೆ ಮಾಡೋಣ.
ವಿಶಾಲ್ ಅಡುಗೆ ಮನೆ ಪಾತ್ರೆಗಳನ್ನ ಊರಲ್ಲಿ ಮಾರಕ್ ಹೋಗ್ತಾನೆ. ಆದ್ರೆ ಯಾರೂ ಕೂಡ ಅವನ ಹತ್ರ ಪಾತ್ರೆಗಳನ್ನ ಖರೀದಿಸೋದಿಲ್ಲ. ಅವನ್ಗೆ ಬೇಜಾರಾಗುತ್ತೆ. ವಾಪಸ್ ಮನೆಗೆ ಹೋಗ್ತಾ ಇರ್ತಾನೆ.
ಆಗ ಅಲ್ಲಿ ಒಬ್ಬ ವಯಸ್ಸಾದ ಹೆಂಗಸು ಕಾಣಿಸ್ಕೊತಾಳೆ. ಅವಳು ವಿಶಾಲ್ನ ನೋಡಿ ಹೇಳ್ತಾಳೆ, ಮಗನೇ, ನೀನ್ ಯಾಕೆ ಅಷ್ಟೊಂದು ಬೇಜಾರಲ್ಲಿದೀಯಾ? ಚಿಂತೆ ನಿನ್ ಮುಖದಲ್ಲೇ ಕಾಣಿಸ್ಕೊಳ್ತಾ ಇದೆ. ಹೇಳು ಮಗನೇ, ಏನಾಯ್ತು ಅಂತ.
ನನ್ನ ಸುಖ ಶಾಂತಿ ಎಲ್ಲ ಹೋಗಿದೆ, ನನಗೆ ಏನ್ ಮಾಡ್ಲಿ?
ವಿಶಾಲ್ ಎಲ್ಲ ವಿಷಯವನ್ನ ಆ ಹೆಂಗಸಿಗೆ ಹೇಳ್ತಾನೆ. ಆ ವಯಸ್ಸಾದ ಮುದುಕಿ ತನ್ನ ಚೀಲದಲ್ಲಿರೋ ಒಂದ್ ಬಟ್ಟೆನ ತೆಗೆದು ಕೊಡ್ತಾಳೆ ಮತ್ತೆ ಹೇಳ್ತಾಳೆ, ಇದನ್ನ ತಗೋ ಮಗನೇ, ಈ ಕೆಂಪು ಬಟ್ಟೆನ ತಗೋ. ಈ ಬಟ್ಟೆಗೆ ಒಂದ್ ನಿಯಮ ಇದೆ, ಅದೇನಂದ್ರೆ ಇದನ್ನ ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಮಾಡ್ಕೋ ಮತ್ತೆ ಊರಿನ ಜನರಿಗೆ ಸಹಾಯ ಮಾಡು. ಇದನ್ನ ನೀನು ನಿನ್ ಕಡಾಯಿ ಮೇಲೆ ಇಟ್ಟಾಗ ಮತ್ತೆ ತೆಗೆದ್ಮೇಲೆ ಆ ಕಡಾಯಿ ಮೇಲೆ ಒಂದ್ ಮನೆ ಆಗುತ್ತೆ.
ಆಗ್ಲಿ ಅಮ್ಮ ಅವ್ರೆ, ನಿಮ್ಮಿಂದ ತುಂಬಾ ಸಹಾಯ ಆಯ್ತು.
ವಿಶಾಲ್ ಪಾತ್ರೆಗಳನ್ನ ತಗೊಂಡು ಮತ್ತೆ ಆ ಮುದುಕಿ ಕೊಟ್ಟಿರೋ ಕೆಂಪು ಬಟ್ಟೆನ ತಗೊಂಡು ಮನೆಗೆ ವಾಪಸ್ ಬರ್ತಾನೆ. ಮತ್ತೆ ತನ್ನ ಹೆಂಡತಿಗೆ ಎಲ್ಲ ಹೇಳ್ತಾನೆ. ಆ ಮುದುಕಿ ಹೇಳಿದ್ದು ಎಲ್ಲ ನಿಜಾನಾ? ನಾವ್ ಒಂದ್ಸರಿ ಇದನ್ ಮಾಡಿ ನೋಡ್ಬೇಕು.
ನೀನ್ ಸರಿಯಾಗಿ ಹೇಳ್ತಿದ್ಯಾ.
ವಿಶಾಲ್ ಮತ್ತೆ ಸುರೇಖಾ ಆ ಕಡಾಯಿನ ಹಿಡ್ಕೊಂಡು ಹೊರಗೆ ಬರ್ತಾರೆ. ವಿಶಾಲ್ ಆ ಕೆಂಪು ಬಟ್ಟೆನ ಆ ಕಡಾಯಿ ಮೇಲೆ ಇಡ್ತಾನೆ. ಆಗ ಕೆಂಪು ಬಟ್ಟೆ ಹೊಳೆಯೋಕೆ ಶುರು ಆಗುತ್ತೆ. ವಿಶಾಲ್ ಆ ಕೆಂಪು ಬಟ್ಟೆನ ತೆಗೆದಾಗ ಆಗ ಜಾದೂಯಿಂದ ಆ ಕಡಾಯಿಲಿ ಒಂದ್ ಮನೆ ಆಗುತ್ತೆ. ಅಯ್ಯೋ, ನಿಜವಾಗ್ಲೂ ಕಡಾಯಿಲಿ ಮನೆನೇ ಆಗೋಯ್ತು.
ಇದ್ ನಿಜವಾಗ್ಲೂ ಕಡಾಯಿಂದ ಒಂದ್ ಮನೆನೇ ಬಂದ್ಬಿಡ್ತಲ್ಲ ಭಾಗ್ಯವತಿ. ಈಗ ನಾವು ಇಡೀ ಊರಿನವ್ರಿಗೆ ಸಹಾಯ ಮಾಡ್ಬೋದು.
ಹೌದು, ನಿಜ ಹೇಳಿದ್ರಿ. ನಾವೀಗ ಮನೆಗೆ ಬಾಡಿಗೆ ಕಟ್ಟೋದು ತಪ್ಪುತ್ತೆ. ನಾವೀಗ ಈ ಕಡಾಯಿ ಮನೆಯಲ್ಲೇ ಇರೋಣ. ವಿಶಾಲ್ ಊರಿನ ಜನರನ್ನೆಲ್ಲ ಕರೀತಾನೆ. ಅವ್ರಿಗೆ ಎಲ್ಲ ವಿಷಯವನ್ನ ತಿಳಿಸ್ತಾನೆ.
ಒಂದ್ ವೇಳೆ ಹೀಗಂದ್ರೆ ದಯಮಾಡಿ ನಮ್ಗೆ ಸಹಾಯ ಮಾಡಪ್ಪ, ನಮಗೂ ಒಂದು ಕಡಾಯಿಂದ ಮನೆ ಮಾಡ್ಕೊಡು. ಖಂಡಿತವಾಗ್ಲೂ ಇನ್ಮುಂದೆ ನಾವು ಆ ದುರಾಸೆ ಜಮೀನ್ದಾರಣಿ ಮತ್ತೆ ಮುಖ್ಯಸ್ಥರ ಮಾತು ಕೇಳೋವಂತ ಅವಶ್ಯಕತೆ ಏನೂ ಇಲ್ಲ. ಧೈರ್ಯವಾಗಿರಿ.
ವಿಶಾಲ್ ಊರಿನ ಜನರ ಸಲುವಾಗಿ ಆ ಕೆಂಪು ಬಟ್ಟೆನ ತಗೊಂಡು ಕಡಾಯಿ ಮೇಲೆ ಇಟ್ಟು ಮನೆ ಮಾಡೋಕೆ ಶುರು ಮಾಡ್ತಾನೆ. ನಿಧಾನವಾಗಿ ಎಲ್ರೂ ಕಡಾಯಿ ಮನೆಯಲ್ಲೇ ವಾಸಿಸೋಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಜಮೀನ್ದಾರಿನಿ ಮುಖ್ಯಸ್ಥರ ಮನೆಗೆ ಬರ್ತಾಳೆ ಮತ್ತೆ ಅವ್ರಿಗೆ ಹೇಳ್ತಾಳೆ, ಮುಖ್ಯಸ್ಥರೇ, ಊರಲ್ಲಿ ಪಂಚಾಯ್ತಿಗೆ ಎಲ್ರನ್ನೂ ಕರೀರಿ, ಯಾಕಂದ್ರೆ ಯಾರೂ ಕೂಡ ಮನೆ ಬಾಡಿಗೆನ ಕಟ್ತಾ ಇಲ್ಲ.
ಸಿಗೋದಿಲ್ಲ ಬಾಡಿಗೆ.
ಯಾಕೆ ಬಾಡಿಗೆ ಕೊಡಲ್ಲ? ನಮ್ಮನೆಯಲ್ಲೇ ಇದ್ದು ಯಾಕೆ ಬಾಡಿಗೆ ಕೊಡಲ್ಲ?
ಬಾಡಿಗೆ ಅವರು ಯಾವಾಗ ಕೊಡ್ತಾರೆ ಅಂದ್ರೆ ಅವರು ಮನೇಲಿ ವಾಸ ಮಾಡ್ದಾಗ ತಾನೆ. ಎಲ್ರು ಈಗ ಕಡಾಯಿಯಲ್ಲಿ ವಾಸ ಮಾಡ್ತಾ ಇದಾರೆ.
ಏನು, ಇದೆಲ್ಲಿಂದ ಬಂತು? ಕಡಾಯಿನಲ್ಲಿ ಮನೆನಾ? ಇದ್ ಹೇಗಾಗುತ್ತೆ?
ಎಲ್ಲ ಆಗಿದ್ದು ಆ ವಿಶಾಲ್ನ ಕಾರಣದಿಂದಾಗಿ. ಅವನ ಹತ್ರ ಒಂದು ಕೆಂಪು ಬಟ್ಟೆ ಇದೆ. ಅದನ್ನ ಯಾವ್ದಾದ್ರೂ ಕಡಾಯಿ ಮೇಲೆ ಇಟ್ಟಿದ ತಕ್ಷಣ ಆ ಕಡಾಯಿ ತುಂಬಾ ದೊಡ್ಡದಾಗುತ್ತೆ ಮತ್ತ ಅದರಲ್ಲಿ ಮನೆ ಬರುತ್ತೆ.
ಹಾಗಾದ್ರೆ ಆ ಕೆಂಪು ಬಟ್ಟೆ ನಮ್ ಹತ್ರ ಇರ್ಬೇಕು. ಏನ್ ಹೇಳ್ತೀರಾ ಮುಖ್ಯಸ್ಥರೇ?
ಹಾ ಹಾ, ಖಂಡಿತವಾಗ್ಲು.
ಬನ್ನಿ ಹಾಗಾದ್ರೆ, ನಾನೊಂದು ಪ್ಲಾನ್ ಮಾಡಿದ್ದೀನಿ. ಆ ಕೆಂಪು ಬಟ್ಟೆ ವಿಶಾಲ್ ಮನೆಯಲ್ಲೇ ಇರುತ್ತೆ. <laughs> ರಾತ್ರಿ ಆದ್ಮೇಲೆ ಜಮೀನ್ದಾರಿನಿ ಮತ್ತೆ ಮುಖ್ಯಸ್ಥರು ಸೇರಿ ವಿಶಾಲ್ ಮನೆ ಹತ್ರ ಬರ್ತಾರೆ. ಇಲ್ಲಿ ನೋಡಿದ್ರೆ ಎಲ್ಲ ಕಡೆ ಕಡಾಯಿ ಮನೆಗಳಿವೆ.
ಇಲ್ಲಿ ಎಲ್ರೂ ಹೀಗೆ ಜೀವನ ಮಾಡ್ತಾ ಇದ್ದಾರೆ ಜಮೀನ್ದಾರಣಿ ಅವರೇ.
ನಿಮಗ್ ಗೊತ್ತಿದೆ ಅಲ್ವಾ ವಿಶಾಲ್ ಮನೆ ಎಲ್ಲಿದೆ ಅಂತ?
ಹಾ ಜಮೀನ್ದಾರಣಿ, ಇಲ್ಲಿ ಎದುರುಗಡೆ ಒಂದು ಕಡಾಯಿಯ ಮನೆ ಕಾಣಿಸ್ತಾ ಇದೆಯಲ್ಲ, ಅದ್ರಲ್ಲೇ ಇದೆ ವಿಶಾಲ್ನ ಮನೆ.
ಜಮೀನ್ದಾರಿನಿ ಮತ್ತೆ ಮುಖ್ಯಸ್ಥರು ವಿಶಾಲ್ ಮನೆ ಒಳಗಡೆ ಹೋಗ್ತಾರೆ. ಒಳಗಡೆ ಹೋದ ತಕ್ಷಣ ಅವ್ರು ನೋಡ್ತಾರೆ, ವಿಶಾಲ್ ಮತ್ತೆ ಅವನ ಹೆಂಡತಿ ನಿದ್ದೆ ಮಾಡ್ತಾ ಇರ್ತಾರೆ. ಅವ್ರ ಪಕ್ಕದ ಟೇಬಲಲ್ಲೇ ಕೆಂಪು ಬಟ್ಟೆನ ನೋಡ್ತಾರೆ. ಜಮೀನ್ದಾರಿನಿ ಆ ಬಟ್ಟೆನ ತಗೊಳ್ತಾಳೆ. ಅವರಿಬ್ರು ಅಲ್ಲಿಂದ ಹೊರಡ್ತಾರೆ. ಅವರಿಬ್ರು ಜಮೀನ್ದಾರಿನಿ ಪಾತ್ರೆ ಅಂಗಡಿಗೆ ಹೋಗ್ತಾರೆ. ಪಾತ್ರೆ ಅಂಗಡಿ ಹತ್ರ ಬಂದು ಜಮೀನ್ದಾರಿನಿ ಮುಖ್ಯಸ್ಥರಿಗೆ ಹೇಳ್ತಾಳೆ, ಇದೇ ಕೆಂಪಟ್ಟೆಯಿಂದ ವಿಶಾಲ್ ಆ ಕಡಾಯಿನಲ್ಲಿ ಮನೆ ಮಾಡ್ತಿರ್ಬೋದು.
ಹಾ, ಇದೆ ಅದು ಜಮೀನ್ದಾರಣಿ. ಸರಿ, ಈ ಅಂಗಡಿಯ ಪಾತ್ರೆಯಿಂದ ನಾವು ಕೂಡ ಅದನ್ನ ಪ್ರಯತ್ನ ಮಾಡಿ ನೋಡೋಣ. ಅದಾದ್ಮೇಲೆ ಅದನ್ನ ಸಿಟಿಯಲ್ಲಿ ಮಾರ್ಬಿಟ್ಟು ಚೆನ್ನಾಗಿ ದುಡ್ಡು ಮಾಡ್ಬೋದು.
ಜಮೀನ್ದಾರಿನಿ ತನ್ನ ಅಂಗಡಿಯಿಂದ ಕಡಾಯಿನ ತಗೊಳ್ತಾಳೆ ಮತ್ತೆ ಮುಖ್ಯಸ್ಥರು ಆ ಕಡಾಯಿ ಮೇಲೆ ಬಟ್ಟೆನ ಹಾಕ್ತಾರೆ. ಆ ಕೆಂಪು ಬಟ್ಟೆ ಹೊಳೆಯೋಕೆ ಶುರು ಆಗುತ್ತೆ. ಮುಖ್ಯಸ್ಥರು ಆ ಕೆಂಪು ಬಟ್ಟೆನ ಆ ಕಡಾಯಿಯಿಂದ ತೆಗಿತಾರೆ. ಆ ಕಡಾಯಿಯಲ್ಲಿ ಒಂದು ಜೈಲ್ ಸೃಷ್ಟಿಯಾಗುತ್ತೆ. ಅದರಲ್ಲಿ ಮುಖ್ಯಸ್ಥರು ಮತ್ತೆ ಜಮೀನ್ದಾರಿನಿ ಬಂದಿಯಾಗಿರ್ತಾರೆ. ಈ ಕಡಾಯಿನಲ್ಲಿ ಮನೆ ಆಗ್ಬೇಕಾಗಿತ್ತು ಅಲ್ವಾ, ಜೈಲ್ ಹೇಗಾಯ್ತು? ನಾವಿವಾಗ ಏನ್ ಮಾಡೋದು?
ನನಗನ್ಸುತ್ತೆ ನಾವೀಗ ಸಿಕ್ಕಾಕೊಂಡಿದೀವಿ ಅಂತ ಜಮೀನ್ದಾರಣಿ ಅವರೇ.
ಬೆಳಿಗ್ಗೆ ಆದ್ಮೇಲೆ ಜೈಲಲ್ಲಿರೋ ಮುಖ್ಯಸ್ಥರು ಮತ್ತು ಜಮೀನ್ದಾರಿನಿ ಊರಿನ ಜನರ ಕಣ್ಣಿಗೆ ಕಾಣಿಸ್ಕೊಳ್ತಾರೆ. ವಿಶಾಲ್ ಕೂಡ ಅಲ್ಲಿಗೆ ಬರ್ತಾನೆ ಮತ್ತೆ ಹೇಳ್ತಾನೆ,
ಓ ಮುಖ್ಯಸ್ಥರೇ ಮತ್ತೆ ಜಮೀನ್ದಾರಣಿ ಅವರೇ, ನೀವ್ ಅನ್ಕೊಂಡ್ರಿ ಕಳ್ತನ ಮಾಡಿ ಕಡಾಯಿ ಮನೆ ಮಾಡ್ಬೋದು ಅಂತನಾ?
ವಿಶಾಲ್, ನನ್ನ ಕ್ಷಮಿಸ್ಬಿಡು.
ಸರಿ, ಆದ್ರೆ ಮೊದಲು ಮಾತು ಕೊಡಿ, ಎಲ್ರಿಗೂ ತಮ್ಮ ಮನೆಗಳನ್ನ ವಾಪಸ್ ಕೊಡ್ತೀರಾ ಅಂತ. ಮತ್ತೆ ಮುಖ್ಯಸ್ಥರೇ, ನೀವ್ ಇವತ್ತೇ ನಿಮ್ಮ ಪದವಿಯಿಂದ ಕೆಳಗಡೆ ಇಳಿಬೇಕಾಗುತ್ತೆ.
ಆಯ್ತು, ನಾನು ನಿನಗೆ ಮಾತು ಕೊಡ್ತೀನಿ, ನಾ ಎಲ್ರ ಮನೇನ ವಾಪಸ್ ಕೊಡ್ತೀನಿ.
ಮತ್ತೆ ನಾನು ಕೂಡ ಇವತ್ತೇ ಮುಖ್ಯಸ್ಥನ ಪದವಿಗೆ ರಾಜೀನಾಮೆ ಕೊಡ್ತೀನಿ. ಕೊಡಿ, ಆ ಬಟ್ಟೆನ ವಾಪಸ್ ಕೊಡಿ.
ವಿಶಾಲ್ ಆ ಕೆಂಪು ಬಟ್ಟೆನ ತೆಗಿತಾನೆ. ಆ ಬಟ್ಟೆನ ತಗೊಂಡ ತಕ್ಷಣ ಆ ಕಡಾಯಿ ಮೊದ್ಲಿನ ಥರ ಆಗೋಗುತ್ತೆ. ಆಗ ಜಮೀನ್ದಾರಿನಿ ಮುಖ್ಯಸ್ಥರು ಆ ಜೈಲಿಂದ ಆಚೆ ಬರ್ತಾರೆ ಮತ್ತೆ ಎಲ್ರೂ ಮನೆ ಪತ್ರಗಳನ್ನ ವಾಪಸ್ ಕೊಡ್ತಾರೆ.